Hello family, welcome back to my YouTube channel. ಎಲ್ಲರೂ ಹೇಗಿದ್ದೀರಾ ಗೈಸ್? I hope ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ನನಗೆ ಗೊತ್ತು. ನಾನಿವತ್ತು ಹೋಗಿರೋದು ಗೌಡಗೆರೆ ಚಾಮುಂಡೇಶ್ವರಿ ತಾಯಿ ದೇವಸ್ಥಾನಕ್ಕೆ. ನಾನು ಸುಮಾರು ದಿನದಿಂದ ಅಂದ್ಕೊತಿದ್ದೆ ಹೋಗಬೇಕು ಹೋಗಬೇಕು ಅಂತ, ಬಟ್ ಹೋಗೋಕ್ಕೆ ಆಗಿರಲಿಲ್ಲ. ಇವಾಗಂತೂ ಕಾಲ ಕೂಡಿ ಬಂತು. ನೋಡ್ತಾ ಇದ್ದೀರಲ್ಲ, ಎಷ್ಟು ದೊಡ್ಡ ವಿಗ್ರಹ, ಒಬ್ಬ ರೈತ ಅದನ್ನು ತಯಾರಿಸಿರೋದು ಅಂತ ಹೇಳ್ತಾರೆ.
Guys, welcome back to my YouTube channel. Welcome to Gowdagere. ನಮ್ಮ ಹಿಂದೆ ವ್ಲಾಗರ್ಸ್ ಅವರೇ.
ನಿತ್ಯ ನಿರಂತರವಾಗಿ ದಿನದ ಇಪ್ಪತ್ನಾಲ್ಕು ಗಂಟೆಯೂ ಕೂಡ ಭಕ್ತಾದಿಗಳು ಶಾಂತಿಯಿಂದ ವರ್ತಿಸಬೇಕು, ನೂಕು ನುಗ್ಗಲು ಮಾಡ್ಕೋಬಾರ್ದು.
Full rush guys.
ಕಾಳಿಗಿರಿದ್ದಾರೆ.
ಯಪ್ಪ, ಫಸ್ಟ್ ಟೈಮ್ ಇದೆ ಇಷ್ಟೊಂದು ಜನ ಇಲ್ಲಿ
ಆಟ ರಂಗಸ್ವಾಮಿ
ಗೈಸ್. ಎಷ್ಟೊಂದು ರಶ್ ಆಗೈತೆ ನೋಡಿ. ಅವರೆಲ್ಲ ಆಗ್ಲೇ ನೋಡಿರ್ತಾರೆ.
ಲೈನ್ ಬರಂತ ಬರ್ಬೇಕೀಗ.
ಚಾಮುಂಡೇಶ್ವರಿ ಹಾಯ್ ಹಾಯ್ ಮಾಡು. ಹಾಯ್ ಯಪ್ಪ, ಏನು ಆಟಿಟ್ಯೂಡು. ಹಾಯ್ ಗಾಯ್ಸ್, ನೋಡಿ ನಮ್ಮ ಹುಡುಗಿನ.
ಅಬ್ಬಬ್ಬ ಗೈಸ್, ಎಷ್ಟು ರಶ್ ಇತ್ತು ಅಂದರೆ ಎಷ್ಟೊಂದು ಕ್ಯೂ ಇತ್ತು. ಎಷ್ಟು ಫಸ್ಟು ಸ್ಟಾರ್ಟಿಂಗಲ್ಲಿ ಈ ಥರ ಏನು ಜನ ಇರ್ತಿರ್ಲಿಲ್ವಂತೆ, ಇವಾಗಂತೂ ಇಷ್ಟೊಂದು ಜನ. ಗೈಸ್, ನನಗೆ ಯಾರೋ ಹೇಳಿದರು ಅಂದ್ಬಿಟ್ಟು ನಾನು ತಾಯಿ ಮೇಲೆ ತುಂಬ ಅಪನಂಬಿಕೆಯಿಂದ ಮಾತಾಡಿಬಿಟ್ಟೆ. ನನ್ನ ನಮ್ಮ ಅಕ್ಕನ ಹತ್ರ ಹೇಳಿದ್ದೆ. ಆ ನೈಟ್ ನನಗೇನಾಯಿತು ಅಂದರೆ, ನನ್ನ ಕನಸಲ್ಲೆಲ್ಲ ಬರೀ ಚಾಮುಂಡೇಶ್ವರಿ ತಾಯಿನೇ ಕಾಣಿಸ್ಕೊಳ್ಳೋಕ್ಕೆ ಶುರು ಮಾಡಿದ್ರು. ಆಗೇನು ಮಾಡಿದೆ ಅಂದರೆ, ನಾನು ಅದಕ್ಕೆ ಹೋಗಲೇಬೇಕು ಅಂತ ಡಿಸೈಡ್ ಮಾಡಿಕೊಂಡೆ. ಗೈಸ್, ನನ್ನ ಮಗನಿಗೆ ತೆಂಗಿನಕಾಯಿ ಪ್ರಿಯ ಅಂತಲೇ ಹೇಳ್ಬೋದು. ತೆಂಗಿನಕಾಯಿ ಕೊಟ್ಬಿಟ್ರೆ ಸುಮ್ಮನೆ ಕೂತ್ಕೊತಾನೆ, ಅಷ್ಟು ಹೊಟ್ಟೆ ಉರಿಸ್ತಿದ್ದ, ಅವ್ನು ಎತ್ಕೊಂಡು ಹೋಗೋಕೆ ಆಗಲ್ಲ. ನನಗೆ ಹೇಳಿದ್ನಲ್ಲ ನಾನು ಅಪನಂಬಿಕೆ ಥರ ಮಾತಾಡಿದೆ ಅಂತ, ತಾಯಿ ಹತ್ರ ಕ್ಷಮೆ ಕೇಳ್ತಾಯಿದ್ದೆ. ಆವಾಗ ಏನಾಯಿತು ಅಂದರೆ, ನನಗೆ ಗಂಧದ ಕಡಿ ಅದು ಹೆಂಗೆ ಬೀಳ್ತು ಅನ್ನೋದೇ ಗೊತ್ತಿಲ್ಲ. ನನ್ನ ತುಟಿ ಮೇಲೆ ಇದ್ದಕ್ಕಿದ್ದಾಗೇ ಗಂಧದ ಕಡಿ ಬಿದ್ದುಬಿಟ್ಟು ಸೀದ್ ಸೀಕೊಂಡೆ ಅಂತಲೇ ಹೇಳ್ಬೋದು ಗೈಸ್. ನಿಜ ನನ್ನ ತಾಯಿ ಹತ್ರ ಕ್ಷಮೆ ಕೇಳಿದೆ. ಗೈಸ್, ಎಷ್ಟೊಂದು ಕ್ಯೂ ಅಂದರೆ ನಾವು ಬರೀ ತಾಯಿ ದರ್ಶನ ಒಂದು ಮಾಡ್ದೋ, ಆದರೆ ಅಲ್ಲಿ ಕಾಣಿಸ್ತಿರೋ ಚಾಮುಂಡೇಶ್ವರಿ ವಿಗ್ರಹದ ಮೇಲೆ ಹೋಗೋಕ್ಕೆ ಆಗಲಿಲ್ಲ, ಅಷ್ಟು ರಶ್ ಇತ್ತು. ನಮಗೆ ಟೈಮ್ ಇದ್ದಿದ್ದೇ ಸ್ವಲ್ಪ, ಇನ್ನು ನಾವು ಮನೆ ಸೇರ್ಕೊಳ್ಳೋ ಅಷ್ಟರಲ್ಲಿ ನೈಟ್ ಆಗಿಬಿಡುತ್ತೆ ಅಂದ್ಬಿಟ್ಟು ನಾವು ಬೇಗ ಬೇಗನೆ ಬರಬೇಕಾಯಿತು. ಅಷ್ಟು ರಶ್ಶು, ಆ ಬೆಟ್ಟದ ಮೇಲೆ ಹತ್ತಕ್ಕೂ ಕೂಡ ರಶ್ಶು, ಅಲ್ಲೂ ಕ್ಯೂ ನಿಂತ್ಕೋಬೇಕಾಗಿತ್ತು. ನನಗೆ ನನ್ನ ಮಗನ ನೋಡಿಕೊಂಡು ಅವನ್ನ ಎತ್ಕೊಂಡು ತುಂಬಾ ಕಷ್ಟ ಅನ್ನಿಸ್ತಿತ್ತು ಗೈಸ್. ನಾವಂತೂ ಯಾ ನಾನು ಅಂತಲ್ಲ, ಯಾರೇ ಆದರೂ ಸರಿ ಮಕ್ಕಳು ಕರ್ಕೊಂಡಂತೂ ಈ ರಶ್ ಒಳಗಡೆ ಈ ದೇವಸ್ಥಾನಕ್ಕಂತೂ ಹೋಗೋಕ್ಕೆ ಆಗಲ್ಲ.
ಒಬ್ಬರಾದರೂ ಗಂಡಸ್ರ ಜೊತೆ ಬರಲೇಬೇಕು ಗೈಸ್, ಪ್ರಾಮಿಸ್. ನನಗಂತೂ ಸಾಕಾಗೋಯಿತು. ಅಲ್ಲಿ ರೀಲ್ಸು ವೀಡಿಯೋಸು ಏನೂ ಮಾಡ್ಕೊಳ್ಳೋ ಹಾಗಿರಲಿಲ್ಲ. ಆದ್ರೂ ಕೂಡ ಗ್ಯಾಪಲ್ಲಿ ನಾನು ಸ್ವಲ್ಪ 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 ಮಾಡ್ಕೊಂಡೆ. ನೋಡ್ತಾ ಇದ್ದೀರಲ್ಲ, ನಮ್ಗೆ ಅಲ್ಲಿವರೆಗೂ ಹೋಗೋಕ್ಕಾಗಲಿಲ್ಲ. ಆದ್ರೂ ಇಲ್ಲಿಂದನೇ ತಾಯಿಗೆ ಬೇಡ್ಕೊಂಡು ಇಲ್ಲಿಂದನೇ ಪೂಜೆ ಮಾಡ್ದು, ಕೆಳಗಡೆಯಿಂದನೇ. ಹೋಗೋಕ್ಕಾಗಲ್ಲ ಗೈಸ್, ಅಷ್ಟೊಂದು ರಶ್ಶು. ಯಪ್ಪ, ಜನ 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 ಜನ, ಅಷ್ಟು ಜನ. ಎಷ್ಟು ಜನ ಅಂದರೆ ಬಸ್ಗೆ ಬಸ್ಸಲ್ಲಿ ಬಾಗಿಲನ್ನು ಕೂಡ ಮುರ್ದು ಮುರಿದೇ ಹಾಕ್ಬಿಟ್ರು ಅಂದ್ಕೊಳ್ಳಿ ಗೈಸ್. ಗೈಸ್ ನೋಡಿ, ತಾಯಿನ ನೋಡೋಕ್ಕಂತೂ ಎರಡು ಕಣ್ಣು ಸಾಲದು ಅಂತಲೇ ಅನ್ಕೋಬೇಕು. ನಾನು ತಪ್ಪಾಗಿ ಮಾತಾ ತಪ್ಪಾಗಿ ಅಂದ್ಕೊಂಡು ನಾನು ಕ್ಷಮೆ ಕೇಳಿಕೊಂಡೆ. ಯಾರೋ ಹೇಳಿದರು ಪವರ್ ಇಲ್ಲ ತಾಯಿ ಹತ್ರ ಅಂತ. ನಾನು ಅದನ್ನೇ ನಂಬಿಕೊಂಡು ನಮ್ಮ ಅಕ್ಕನ ಹತ್ರ ಅದನ್ನೇ ಹೇಳ್ಬಿಟ್ಟೆ. ಅದಕ್ಕೋಸ್ಕರ ನನಗಂಗಾಯಿತು. ಪ್ರಸಾದಕ್ಕೆ ಅಂತ ಹೋದ್ವಿ. ಪ್ರಸಾದ ಅಂತೂ ನಮಗೆ ಹೊಟ್ಟೆ ತುಂಬ ಹೊಟ್ಟೆ ತುಂಬಿ ಇನ್ನೂ ಹೆಚ್ಚಾಗೋಷ್ಟು ಪ್ರಸಾದ ಕೊಡ್ತಾರೆ. ಪ್ರಸಾದ ಅಂತೂ ಅಮೃತ ಥರ ಇರುತ್ತೆ ಗೈಸ್. ನೋಡಿದ್ರಲ್ಲ ಗೈಸ್, ನನ್ನ ಗೌಡಗೆರೆ ಜರ್ನಿ ಈ ರೀತಿ ಇತ್ತು. ನನ್ನ ನನಗನ್ಸುತ್ತೆ ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂತ. ಈ ವಿಡಿಯೋ ಇಷ್ಟ ಆಗಿದೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. Thank you for watching. Keep support me. Love you all. ಧನ್ಯವಾದಗಳು. ಬಾಯ್ ಬಾಯ್.